ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಸೀನಿಯರ್ ಆಫೀಸರ್ ಹತ್ರ ಮಾತನಾಡಿ, ನನಗೆ 2 ದಿನ ಟೈಮ್ ಕೊಡಿ, ಆ 2 ದಿನದಲ್ಲಿ ನಾನು ಆ ರಾಣನ ಮತ್ತು ಆ ರಾಣ ಮಗಳನ್ನ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳಿ ಹೇಗೋ ರಿಕ್ವೆಸ್ಟ್ ಮಾಡಿಕೊಂಡು ಒಪ್ಪಿಗೆಯನ್ನು ಪಡ್ಕೊಳ್ತಾನೆ. ಈ ಕಡೆ ಭೂಮಿ ಒಟ್ಟಾರ ಜನರನ್ನೆಲ್ಲ ಕರ್ಕೊಂಡು ರಾಣ ಮನೆ ಮುಂದೆ ನಿಂತ್ಕೊಂಡು ಧಿಕ್ಕಾರ ಧಿಕ್ಕಾರ, ಬಡವರ ಶತ್ರು ರಾಣನಿಗೆ ಧಿಕ್ಕಾರ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಆವಾಗ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಹೊರಗಡೆ ಬಂದು, ಯಾಕೆ ಕೂಗ್ತಿದ್ದೀರಾ, ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನಮ್ಮ ಸೆಕ್ಯೂರಿಟಿಯಿಂದ ನಿಮ್ಮನ್ನು ಹೊರಗಡೆ ಕಳಿಸ್ಬೇಕಾಗುತ್ತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಅಂತ ಹೇಳಿದರೆ ಹೇಳಿ ನಿಮಗೆ ಗೊತ್ತಿಲ್ವಾ, ನಮ್ಮ ಕಾಲೋನಿ ಜನರ ಮನೆಯನ್ನೆಲ್ಲ ಕಿತ್ಕೊಂಡು ಅವರನ್ನು ಅಲ್ಲಿಂದ ಓಡಿಸ್ಬೇಕು ಅಂತ ಮಾಡಿದಿರಿ, ಆದರೆ ನಿಮ್ಮಿಂದ ಅದು ಸಾಧ್ಯವಾಗಲಿಲ್ಲ. ಹಾಗಂತ ಇವರೆಲ್ಲರಿಗೂ ಕೂಡ ಜೀವ ಬೆದರಿಕೆ ಹಾಕಿದ್ದೀರಲ್ವ, ಹಾಗಾಗಿ ಅದಕ್ಕೋಸ್ಕರ ನಾವು ನಿಮಗೆ ಧಿಕ್ಕಾರನ ಹಾಕ್ತಾ ಇದ್ದೀವಿ ಅಂತ ಹೇಳಿದಾಗ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಇವಾಗ ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾರೆ. ನಂತರ ಸಾಕ್ಷಿ ರಾಣನಿಗೆ ಹೇಳ್ತಾರೆ, ಅಪ್ಪ ಆ ದಿನ ಆ ರಾಮ್ ಮನೆಯಲ್ಲಿ ಅವಮಾನ ಆಗಿರುವುದಕ್ಕೆ ಕಾರಣ ಈ ಭೂಮಿನೇ, ಹಾಗಾಗಿ ಆ ದಿನದ ಅವಮಾನಕ್ಕೆ ಇವತ್ತು ನಮಗೆ ಸೇಡ್ ತೀರಿಸಿಕೊಳ್ಳುವುದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ, ಇದನ್ನು ನಾವು ಸರಿಯಾಗಿ ಉಪಯೋಗಿಸಿಕೊಂಡು ಇವಳಿಗೆ ಸರಿಯಾದ ಪಾಠನೇ ಕೊಡಬೇಕು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಹೌದು ಮಗಳೇ, ಈ ಭೂಮಿಗೆ ಭೂಮಿ ಒಳಗಡೆ ಹೋಗುವ ಕಾಲ ಹತ್ತಿರದಲ್ಲೇ ಬಂದಿದೆ, ಹಾಗಾಗಿ ಇವಳು ಇವತ್ತು ಈ ರೀತಿಯಾದ ನಿರ್ಧಾರನ ತಗೊಂಡಿದ್ದಾಳೆ, ಇವಳಿಗೆ ನಾನು ಸರಿಯಾದ ಪಾಠನೇ ಕಲಿಸಬೇಕು ಅಂತ ಹೇಳಿ ಮಾತಾಡಿಕೊಳ್ತಾ ಇರ್ತಾರೆ. ಈ ಕಡೆ ಅಜಿತ್ ಭೂಮಿಗೆ ಕಾಲ್ ಮಾಡಿ ಎಲ್ಲಿದ್ದೀಯ ಅಂತ ಹೇಳಿ ವಿಷಯ ತಿಳಿಸ್ಬೇಕು ಅಂತ ಹೇಳಿ ಕಾಲ್ ಮಾಡಿದಾಗ ಭೂಮಿ ಕಾಲ್ ಪಿಕ್ ಮಾಡಿ, ನಾನು ರಾಣನ ಮನೆ ಹತ್ರ ಕಾಲೋನಿ ಜನರನ್ನೆಲ್ಲ ಕರ್ಕೊಂಡು ಹೋರಾಟ ಮಾಡ್ತಾ ಇದ್ದೀನಿ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಭೂಮಿ ಏನು ಹೇಳ್ತಿದ್ಯಾ ನೀನು, ಅಲ್ಲಿಂದ ಬೇಗ ವಾಪಸ್ ಬಾ ಅಂತ ಹೇಳಿ ಹೇಳಿದ್ರು ಸಹಿತ ಭೂಮಿಗೆ ಅದು ಏನು ಕೇಳಿಸದೆ, ಸಾಹೇಬ್ರೆ ನನಗೆ ಏನೂ ಕೂಡ ಕೇಳಿಸ್ತಾ ಇಲ್ಲ, ನೀವು ಕೂಡ ಇಲ್ಲಿಗೆ ಬನ್ನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ಅಜಿತ್ ಈ ಹುಡುಗಿಗೆ ಹೇಳಿದ್ದೇ ಅರ್ಥ ಆಗೋದಿಲ್ಲ, ಏನು ಮಾಡೋದು, ನಾನು ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿರ್ಬೇಕಾದ್ರೆ ಅದನ್ನು ಎಡವಟ್ಟು ಮಾಡಿಕೊಂಡು ಹಾಳು ಮಾಡಿಬಿಡ್ತಾಳೆ, ಇವಾಗ ಏನು ಮಾಡಲಿ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ರಾಣನ ಫೋನ್ ಅಜಿತ್ಗೆ ಬರುತ್ತೆ. ಆವಾಗ ಅಜಿತ್ ಕಾಲ್ ಪಿಕ್ ಮಾಡಿದಾಗ ರಾಣ ಹೇಳ್ತಾನೆ, ಏನು ಸಾಹೇಬ್ರು ಟ್ರಾನ್ಸ್ಫರನ್ನು 2 ದಿನ ಹೋಲ್ಡಲ್ಲಿ ಇಟ್ಟಿದ್ದಾರೆ ಅಂತೆ, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದಾಗ ಅಜಿತ್ ಕಾಲ್ ಮಾಡಿದ ವಿಷಯ ಏನು ಅಂತ ಹೇಳಿ ಅಂತ ಹೇಳಿದಾಗ ರಾಣ ಹೇಳ್ತೇನೆ, ಇನ್ನೇನಕ್ಕೆ ನಾನು ಒಂದು ನಿಮಗೆ ಕಂಪ್ಲೇಂಟ್ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಕಂಪ್ಲೇಂಟಾ, ಫಸ್ಟ್ ಇವಾಗ ನಾನು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿದಾಗ ರಾಣ ಹೇಳ್ತಾನೆ, ಗೊತ್ತು ಕಣಪ್ಪ, ನೀನು ಟ್ರಾನ್ಸ್ಫರನ್ನು 2 ದಿನ ಹೋಲ್ಡಲ್ಲಿ ಇಟ್ಟಿರುವಾಗಲೇ ನನಗೆ ಗೊತ್ತಾಯಿತು ನೀನು ನನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಈ ರೀತಿ ಮಾಡಿದ್ದೀಯ ಅಂತ ಹೇಳಿ, ಆದರೆ ನಿನಗೆ ಆ ತಲೆನೋವನ್ನು ನಾವು ಕೊಡೋದಿಲ್ಲ ಆಯಿತಾ, ನಾನು ಇವಾಗಲೇ ಬೇಲನ್ನು ತಗೊಂಡಾಯಿತು ನಾನು ನನ್ನ ಮಗಳಿಗೆ, ಹಾಗಾಗಿ ನೀನು ನನ್ನನ್ನು ಟಚ್ ಮಾಡಲಿಕ್ಕೆ ಸಹ ಆಗೋದಿಲ್ಲ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ನಂತರ ರಾಣಾ ಹೇಳ್ತಾನೆ, ನಾನು ನಿನಗೂ ಇನ್ನೊಂದು ಶಾಕನ್ನು ಕೊಡ್ತಾ ಇದ್ದೀನಿ ಕೇಳು. ನಮ್ಮ ಮನೆ ಮುಂದೆ ಸ್ವಲ್ಪ ಜನ ಹೆಂಗಸರು ಬಂದು ಧರಣಿ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ನಿನಗೆ ಕಂಪ್ಲೇಂಟನ್ನು ಕೊಡ್ತಾ ಇದ್ದೀನಿ, ಆದಷ್ಟು ಬೇಗ ಹೆಂಗಸರನ್ನ ಅರೆಸ್ಟ್ ಮಾಡಿಸಿ ಅಂತ ಅಂತ ಹೇಳಿದಾಗ ಅಜಿತ್ಗೆ ಶಾಕ್ ಆಗುತ್ತೆ. ನಂತರ ರಾಣಾ ಹೇಳ್ತಾನೆ, ಇನ್ನೊಂದು ಮುಖ್ಯವಾದ ವಿಷಯ ಏನಂತ ಹೇಳಿದ್ರೆ, ಆ ಹೆಂಗಸರ ಲೀಡರ್ ಯಾರು ಅಂತ ಗೊತ್ತಾ? ನಿನ್ನ ಮಿಸ್ಸಸ್, ನಿನ್ನ ಸ್ವೀಟ್ ಮಿಸ್ಸಸ್ಸನ್ನು ಕೂಡ ನೀನು ಅರೆಸ್ಟ್ ಮಾಡಿಸ್ಲೇಬೇಕು ಅಂತ ಹೇಳಿದಾಗ ಅಜಿತ್ ಕೋಪದಿಂದ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಅಜಿತ್ ಟೀಮ್ ಜೊತೆ ರಾಣಾ ಮನೆ ಮುಂದೆ ಹೋದಾಗ ಭೂಮಿ ಅಜಿತ್ ನೋಡಿ, ಸಾಹೇಬ್ರೆ ನೀವು ಬಂದ್ರೆ ನೀವು ಒಳ್ಳೇದಾಯ್ತು, ನೀವು ಕೂಡ ನಮ್ಮ ಹೋರಾಟದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿದಾಗ ಅಜಿತ್, ಭೂಮಿ ಸುಮ್ಮನೆ ಇದ್ದರೆ ಸರಿ ಇಲ್ಲ ಅಂತ ಹೇಳಿದರೆ ನಂಗೆ ಕೆಟ್ಟ ಕೋಪ ಬಂದ್ಬಿಡುತ್ತೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸಾಹೇಬ್ರೆ ನೀವು ಯಾಕೆ ಆ ರೀತಿ ಮಾಡ್ತಿದ್ದೀರಾ, ನೀವೇನು ಯೋಚನೆ ಮಾಡಬೇಡಿ, ನೀವು ನಮ್ಮ ಜೊತೆ ಹೋರಾಟ ಕೈ ಜೋಡಿಸಿ ಅಂತ ಹೇಳಿದಾಗ ಶಟಪ್ ಭೂಮಿ, ನಾನಿಲ್ಲಿ ರಾಣನ ಅರೆಸ್ಟ್ ಮಾಡಲಿಕ್ಕೆ ಬಂದಿದ್ದೀನಿ, ಆದರೆ ನೀನಿಲ್ಲಿ ಈ ರೀತಿ ಮಾಡಿಬಿಟ್ಟಿಯಲ್ಲ, ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡಿಬಿಟ್ಟಿಯಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಂದರೆ ಸಾಹೇಬ್ರು ನೀವು ಟ್ರಾನ್ಸ್ಫರ್ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನ್ನ ಟ್ರಾನ್ಸ್ಫರ್ 2 ದಿನದ ಮಟ್ಟಿಗೆ ಕ್ಯಾನ್ಸಲ್ ಆಗಿದೆ, ಆದರೆ ಅದನ್ನೆಲ್ಲ ನೀನು ಹಾಳು ಮಾಡಿಬಿಟ್ಟೆ, ಏನು ಮಾಡೋದು ಇವಾಗ ಅಂತ ಹೇಳಿ ಯೋಚನೆ ಮಾಡ್ತಾನೆ. ನಂತರ ರಾಣಾ ಅವನ ರೌಡಿಗಳ ಜೊತೆ ಮಾತಾಡಿರುವ ಆಡಿಯೋ ರೆಕಾರ್ಡ್ ಇದೆಯಲ್ಲ, ಇದೇ ಒಂದು ಸಾಕು ಅವನನ್ನು ಅರೆಸ್ಟ್ ಮಾಡಿಸೋದಕ್ಕೆ ಅಂತ ಹೇಳಿ ಸಮಾಧಾನ ಪಟ್ಕೊಳ್ತಾನೆ. ನಂತರ ಭೂಮಿಗೆ, ಭೂಮಿ ನಿನ್ನ ಹೋರಾಟನ ಇಲ್ಲಿಗೆ ನಿಲ್ಲಿಸು, ನಾನಿವಾಗ ರಾಣನ ಅರೆಸ್ಟ್ ಮಾಡಬೇಕು ಅಂತ ಹೇಳಿದಾಗ ಭೂಮಿ ಕೇಳದೆ ಮತ್ತೆ ಅಧಿಕಾರ ಅಧಿಕಾರ ಅಂತ ಕೂಗ್ತಾಳೆ. ಆವಾಗ ಅಜಿತ್ ಗಟ್ಟಿಯಾಗಿ ಶಟಪ್ ಭೂಮಿ ಅಂತ ಹೇಳಿ ಕೂಗಿದಾಗ ರಾಣ ಮತ್ತು ಸಾಕ್ಷಿನೂ ಕೂಡ ಹೊರಗಡೆ ಬರ್ತಾರೆ. ನಂತರ ಸಾಕ್ಷಿ ಹೇಳ್ತಾಳೆ, ನೋಡು ಅಜಿತ್, ಇಲ್ಲಿ ಈ ಹೆಂಗಸರೆಲ್ಲ ಬಂದು ಗಲಾಟೆ ಮಾಡ್ತಿದ್ದಾರೆ, ಹಾಗಾಗಿ ಇವರೆಲ್ಲರೂ ಕೂಡ ಇವಾಗಲೇ ನೀವು ಅರೆಸ್ಟ್ ಮಾಡಿಸ್ಲೇಬೇಕು, ಹಾಗೆ ಅರೆಸ್ಟ್ ಮಾಡಿಸೋದಿಲ್ಲ ಅಂತ ಹೇಳಿ ಏನಾದರೂ ಯೋಚನೆ ಮಾಡಿದರೆ ಅದಕ್ಕೂ ಕೂಡ ನಾವು ಮತ್ತೆ ಕಂಪ್ಲೇಂಟನ್ನು ಕೊಡ್ತೀವಿ, ಕಂಪ್ಲೇಂಟ್ ಕೊಟ್ಟರೂ ಸಹಿತ ಇವರು ಅರೆಸ್ಟ್ ಮಾಡಿಲ್ಲ ಅಂತ ಹೇಳಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಾನಿವಾಗ ಇಲ್ಲಿಗೆ ಬಂದಿರೋದು ಇವರನ್ನೆಲ್ಲ ಅರೆಸ್ಟ್ ಮಾಡಬೇಕು ಅಂತ ಅಲ್ಲ, ಬದಲಾಗಿ ನಿಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಬಂದಿರೋದು ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಯಾವ ಆಧಾರದ ಮೇಲೆ ನಮ್ಮನ್ನು ಅರೆಸ್ಟ್ ಮಾಡ್ತಿದ್ದೀರಾ, ಯಾವುದಕ್ಕೆ ಅರೆಸ್ಟ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನೀವು ಕಾಲೋನಿ ಜನರನ್ನು ಓಡಿಸಿರೋದಕ್ಕೆ ಅದರ ಸಾಕ್ಷಿ ನನ್ನ ಹತ್ರ ಇದೆ, ಹಾಗಾಗಿ ಅದೇ ಆಧಾರದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡಿಸ್ತಾ ಇದ್ದೀನಿ. ನನ್ನ ಹತ್ರ ನೀವು ರೌಡಿಗಳ ಜೊತೆ ಮಾಡಿರುವ ಕಾಲ್ ರೆಕಾರ್ಡಿಂಗ್ಸ್ ಇದೆ, ಹಾಗೆ ಕಾಲ್ ಹಿಸ್ಟ್ರಿ ಸಹಿತ ಇದೆ ಅಂತ ಹೇಳಿದಾಗ ರಾಣಾ ಹೇಳ್ತಾನೆ, ಓ ಹೌದಾ, ಹಾಗಾದರೆ ಅದು ಯಾವ ಕಾಲ್ ಹಿಸ್ಟ್ರಿ ಹಾಗೆ ಯಾವ ಕಾಲ್ ರೆಕಾರ್ಡಿಂಗ್ಸ್ ನನಗೂ ಕೂಡ ಕೇಳಬೇಕು ಅಂತ ಆಸೆ ಆಗ್ತಿದೆಯಲ್ಲ, ಸ್ವಲ್ಪ ತೋರ್ಸಪ್ಪ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ರೀ ಸದಾನಂದ್ ಆ ರೆಕಾರ್ಡನ್ನು ತೋರಿಸಿ ಅಂತ ಹೇಳಿದಾಗ ಸದಾನಂದ್ ಹೇಳ್ತಾನೆ, ಕ್ಷಮಿಸಿ ಸಾಹೇಬ್ರೆ, ಆ ರೆಕಾರ್ಡಿಂಗ್ಸ್ ಫೋನಲ್ಲಿ ಇಲ್ಲ, ಹೇಗೆ ಡಿಲೀಟ್ ಆಯ್ತು ಅಂತಲೇ ಗೊತ್ತಾಗ್ತಿಲ್ಲ ಸಾಹೇಬ್ರೆ, ನನಗೆ ಕೂಡ ಇವಾಗ ಗೊತ್ತಾಯಿತು, ಹೇಗೂ ನೀವು ಟ್ರಾನ್ಸ್ಫರ್ ಆಗಿ ಹೋಗ್ತಿದ್ರಲ್ಲ ಅಂತ ಹೇಳಿ ನಾನು ಕೂಡ ನಿಮ್ಮ ಹತ್ರ ಹೇಳಿದೆ ಸುಮ್ಮನಾಗಿದ್ದೆ, ಆದರೆ ಯಾರೋ ರೆಕಾರ್ಡ್ ಡಿಲೀಟ್ ಮಾಡಿದ್ದಾರೆ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ಗೆ ಮತ್ತೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಂತರ ಸಾಕ್ಷಿ ಹೇಳ್ತಾಳೆ, ಹೇಳಿ ಅಜಿತ್, ಅದು ಯಾವ ಸಾಕ್ಷಿ, ಏನೋ ಸಾಕ್ಷಿ ಇದೆ ಅಂತ ಹೇಳಿದ್ರಲ್ಲ ತೋರಿಸಿ, ಆ ಸಾಕ್ಷಿನಲ್ಲೇ ಇಟ್ಕೊಂಡು ನಿಮ್ಮ ಹತ್ರ ಏನೂ ಮಾಡಲಿಕ್ಕೆ ಆಗೋದಿಲ್ಲ, ನೀನು ನಮ್ಮನ್ನು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಅದು ಒಂದು ರೀತಿ ಕೆಟ್ಟ ಕನಸು ಅಂತ ಹೇಳಿ ಮರ್ತು ಬಿಡು, ಹಾಗಾಗಿ ಮತ್ತೆ ಇಂಥ ಸಾಹಸಕ್ಕೆ ಹೋಗದೆ ಸೀದಾ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗಿ ಹೋಗ್ತಾ ಇರು ಅಂತ ಹೇಳಿ ಕಿಂಡಲ್ ಮಾಡ್ತಾಳೆ. ನಂತರ ರಾಣಾ ಹೇಳ್ತಾನೆ, ಅದಿರಲಿ, ಬೇಗ ಈ ಜನರನ್ನೆಲ್ಲ ಇಲ್ಲಿಂದ ಅರೆಸ್ಟ್ ಮಾಡಿಸಿ ನಮ್ಮ ಜಾಗನ ಕ್ಲೀನ್ ಮಾಡಿಸಿ ಅಂತ ಹೇಳಿದಾಗ ಅಜಿತ್ಗೆ ಏನೂ ಮಾತನಾಡ್ಲಿಕ್ಕಾಗದೆ, ರೀ ಸದಾನಂದ್ ಇವರನ್ನೆಲ್ಲ ಅರೆಸ್ಟ್ ಮಾಡಿಸಿ ಅಂತ ಹೇಳಿದಾಗ ಸದಾನಂದ್ ಆಯ್ತು ಸರಿ ಅಂತ ಹೇಳಿ ಅವರನ್ನೆಲ್ಲ ಅರೆಸ್ಟ್ ಮಾಡಿಸ್ಕೊಂಡು ಹೋಗ್ತಾನೆ. ನಂತರ ಅಜಿತ್ ಕೂಡ ಭೂಮಿ ಕೈಯನ್ನು ಹಿಡ್ಕೊಂಡು ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಕೈಯನ್ನು ಹಿಡ್ಕೊಂಡಾಗ ಸಾಕ್ಷಿ ಹೇಳ್ತಾಳೆ, ಅಯ್ಯೋ ಭೂಮಿ, ನಿನ್ನನ್ನು ನೋಡಿ ನನಗಿಷ್ಟು ದಿನ ಜಲಸಾಗ್ತಿತ್ತು, ಆದರೆ ಇವತ್ತು ಅಯ್ಯೋ ಪಾಪ ಅಂತ ಅನಿಸ್ತಾ ಇದೆ, ಯಾಕೆ ಗೊತ್ತಾ ಅಂತ ಹೇಳಿ, ಇಷ್ಟು ದಿನ ಇಂಥ ಸ್ಲಮ್ ಹುಡುಗಿಗೆ ಇಂಥ ಅಜಿತ್ ಸಾಹೇಬ್ರಂತ ಹುಡುಗ ಸಿಕ್ಕಿದ್ದಾನಲ್ಲ ಅಂತ ಹೇಳಿ ಒಂದು ರೀತಿ ಜಲಸಾಗ್ತಾ ಇತ್ತು ನನಗೆ, ಆದರೆ ಇವತ್ತು ಪಾಪ ಅಂತ ಅನಿಸ್ತಾ ಇದೆ. ನಿನ್ನ ಕತ್ತಿಗೆ ತಾಳಿ ಕಟ್ಟಿದ ಕೈಯಲ್ಲೇ ಇವತ್ತು ನಿನ್ನ ಕೈಯನ್ನು ಹಿಡ್ಕೊಂಡು ಅರೆಸ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದಾನೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಏಯ್ ನನ್ನ ಗಂಡ ಏನೇ ಮಾಡಿದ್ರು ಏನೇ ಹೇಳಿದ್ರು ನಾನು ಅದಕ್ಕೆ ಪಶ್ಚಾತ್ತಾಪ ಪಡುವ ಮಾತೇ ಇಲ್ಲ ಕಣೆ, ನನ್ನ ಗಂಡ ಏನೇ ಮಾಡಿದ್ರು ಅದು ಸರಿಯಾಗಿ ಇರುತ್ತೆ, ಹಾಗಾಗಿ ನಾನು ಇದಕ್ಕೆ ಏನೂ ಮಾತನಾಡದೆ ಸುಮ್ಮನೆ ಸೈಲೆಂಟಾಗಿ ಖುಷಿ ಖುಷಿಯಾಗಿ ಹೋಗ್ತಾ ಇದ್ದೀನಿ ಕಣೆ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಅದೇ ಕಡೆ ನಿನ್ನ ದಡ್ಡತನ, ಇವತ್ತು ನಿನ್ನನ್ನು ಅಜಿತ್ ಅರೆಸ್ಟ್ ಮಾಡ್ತಾ ಇದ್ದಾನಂತ ಹೇಳಿದರೆ ಅವನಿಗೆ ನಿನ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ ಕಣೆ, ಅವನ ಪ್ರೀತಿ ಇರೋದು ಅವನ ಮೊದಲ ಪ್ರೀತಿ ಸಾಹಿತ್ಯನ ಮೇಲೆ ಅಂತ ಹೇಳಿದಾಗ ಭೂಮಿಗೆ ಸಾಕ್ಷಿ ಮೇಲೆ ತುಂಬಾ ಕೋಪ ಬಂದು ಹಾಗೆ ಗುರಾಯಿಸ್ತಾ ಇರ್ತಾಳೆ. ನಂತರ ಸಾಕ್ಷಿ ಹೇಳ್ತಾಳೆ, ಅದಿರಲಿ ಸಾಹಿತ್ಯ ಅಂತ ಹೇಳಿದರೆ ನಿನಗೆ ಯಾರು ಅಂತನಾದರೂ ಗೊತ್ತು, ಸಾಹಿತ್ಯ ಅಜಿತ್ನ ಮೊದಲ ಪ್ರೀತಿ ಕಣೆ, ಅವನ ಪ್ರೀತಿ ಏನಿದ್ರು ಸಾಹಿತ್ಯನ ಮೇಲೆ, ನಿನ್ನನ್ನು ಹೇಳ್ಕೊಳ್ಳೋದಕ್ಕೆ ಅಷ್ಟೇ ತಾನೇ ಅವನ ಮದುವೆ ಆಗಿರೋದು, ಇಂಥವನ್ನ ನೀನು ಮದುವೆ ಆಗಿದೆಯಲ್ಲ, ನೀನು ಗ್ರೇಟ್ ಕಣೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಕಣೆ ಗ್ರೇಟ್, ಆದರೆ ನನ್ನ ಗಂಡ ಗ್ರೇಟ್ ಕಣೆ, ನನಗೆ ಮದುವೆ ಆಗೋದಕ್ಕಿಂತ ಮುಂಚೆನೇ ಅವನ ಪ್ರೀತಿ ವಿಷಯ ಎಲ್ಲವನ್ನು ಅವರು ಹೇಳಿನೇ ಮದುವೆ ಆಗಿರೋದು, ಯಾವ ವಿಚಾರನೂ ನನ್ನಿಂದ ಮುಚ್ಚಿಟ್ಟಿಲ್ಲ ಕಣೆ. ಸಾಹಿತ್ಯ ಅವರ ಮೊದಲ ಪ್ರೀತಿಯಾಗಿರ್ಬೋದು, ಆದರೆ ನಾನು ಅವರ ಮೊದಲ ಹೆಂಡತಿ, ನಾನು ಭೂಮಿ ಅಜಿತ್ ನಾರಾಯಣ್ ಅಂತ ಹೇಳಿ ಹೆಮ್ಮೆಯಿಂದ ನನ್ನನ್ನು ನನ್ನ ಗಂಡ ರಾಣಿ ರಾಣಿ ಥರ ನೋಡ್ಕೊಳ್ತಾ ಇದ್ದಾರೆ ಕಣೆ, ಇದಕ್ಕಿಂತ ಜಾಸ್ತಿ ಪ್ರೀತಿ ಇನ್ನೇನು ಬೇಕು ಕಣೆ, ನಿನಗೆ ಅಂಥ ಪ್ರೀತಿ ಸಿಗಲಿಲ್ಲ ಅಂತ ಹೇಳಿ ಹೊಟ್ಟೆ ಕಿಚ್ಚು ಪಟ್ಕೊಳ್ತಿದ್ದೀಯಾ? ಸಾಹೇಬ್ರೆ, ನೀವೇನು ಇವಳು ಹೇಳಿರುವ ಮಾತಿಗೆ ತಲೆ ಕೆಡಿಸ್ಕೊಳ್ಬೇಡಿ, ನನ್ನನ್ನು ಇವಾಗ ನೀವು ಅರೆಸ್ಟ್ ಮಾಡಿಸಿ ನಿಮ್ಮ ಡ್ಯೂಟಿನ ಮಾಡಿ. ಅಂದಹಾಗೆ ಸಾಕ್ಷಿ, ನೀನು ಇವಾಗ ಹೇಳ್ತಿದ್ದೀಯಲ್ಲ ನಿನ್ನ ಗಂಡನಿಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತ ಹೇಳಿ, ಅವರು ಯಾಕೆ ಈ ರೀತಿ ಮಾಡ್ತಿದ್ದಾರೆ ಗೊತ್ತಾ? ಹೇಗೋ ನಾನು ಅವ್ರ ಕಣ್ಮುಂದೆನೇ ಇರ್ತೀನಲ್ವಾ, ಮತ್ತ್ಯಾಕೆ ಕಣೆ ಅವಳಿಗೆ ಚಿಂತೆ? ನಿನ್ನಂತರ ಹಾಗೆ ಯಾರ ಭಯನೂ ಅವರಿಗೆ ಇಲ್ಲದೆ ನನ್ನನ್ನು ಅವರು ಈ ದಿನ ಪೂರ್ತಿ ಕಣ್ಣೆದುರುಗಡೆನೇ ಇಟ್ಕೊಳ್ಬೋದು. ಹಾಗೆ ನನ್ನನ್ನು ಮತ್ತು ನನ್ನ ಗಂಡನ ದೂರ ಮಾಡಬೇಕು ಅಂತ ಹೇಳಿ ಯಾರಾದರೂ ಯೋಚನೆ ಮಾಡಿದ್ರೆ ಅದಂತೂ ಸಾಧ್ಯನೇ ಇಲ್ಲ. ಅವರು ಯೋಚನೆ ಮಾಡಿದ ಹಾಗೆ ನಾವಿಬ್ಬರು ಮತ್ತೆ ಹತ್ತಿರನೇ ಆಗ್ತಿದ್ದೀವಿ ಕಣೆ ಅಂತ ಹೇಳಿ ಸಾಹೇಬ್ರೆ ನೀವು ನನ್ನನ್ನು ಅರೆಸ್ಟ್ ಮಾಡಿಸಿ ಅಂತ ಹೇಳಿದಾಗ ಅಜಿತ್ ಸರಿ ಅಂತ ಹೇಳಿ ಗಾಡಿಗೆ ಏರ್ಸ್ಕೊಂಡು ಹೋಗ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಅಜಿತಿನ ಬಂದಿಲ್ಲ, ಹಾಗೆ ಭೂಮಿನೂ ಕೂಡ ಕಾಣ್ತಾ ಇಲ್ಲ ಅಂತ ಹೇಳಿ ಗಾಬರಿಯಾಗಿರ್ತಾರೆ. ಆವಾಗ ಶ್ರವಣ್, ನಾನು ರಾಣನ ಮನೆ ಹತ್ರ ಹೋಗಿ ಬರ್ತೀನಿ, ಭೂಮಿ ಅಲ್ಲಿಗೆ ಹೋಗಿ ಏನಾದರೂ ಹೋರಾಟ ಮಾಡ್ತಿರ್ಬೋದು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ಸತ್ಯ ಅಲ್ಲಿಗೆ ಬಂದು ಅದರ ಅವಶ್ಯಕತೆ ಇಲ್ಲ ಶ್ರವಣ್, ಭೂಮಿ ಅಜಿತ್ ಜೊತೆ ಸೇಫ್ ಆಗಿದ್ದಾಳೆ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಹಾಗಾದ್ರೆ ಇವಾಗ ಭೂಮಿ ಮತ್ತೆ ಅಜಿತ್ ಎಲ್ಲಿದ್ದಾರೆ, ಅಜಿತ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯ್ತಾ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಸದ್ಯಕ್ಕೆ ಇವಾಗ ನಾನು ನಿಮಗೆ ಎರಡು ವಿಚಾರನ ಹೇಳಬೇಕು, ಒಂದು ಗುಡ್ ನ್ಯೂಸ್, ಒಂದು ಬ್ಯಾಡ್ ನ್ಯೂಸ್. ಗುಡ್ ನ್ಯೂಸ್ ಏನಪ್ಪ ಅಂತ ಹೇಳಿದ್ರೆ, ಶ್ರವಣ್ ಅಜಿತ್ಗೆ ಟ್ರಾನ್ಸ್ಫರನ್ನು 2 ದಿನದ ಮಟ್ಟಿಗೆ ಹೋಲ್ಡಲ್ಲಿ ಇಟ್ಟಿದ್ದಾರೆ. ಹಾಗೆ ಬ್ಯಾಡ್ ನ್ಯೂಸ್ ಏನಂತ ಹೇಳಿದರೆ, ಭೂಮಿನ ಅಜಿತ್ ಅರೆಸ್ಟ್ ಮಾಡಿಸಿದ್ದಾನೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ಶ್ರವಣ್ ಭೂಮಿನ ಅರೆಸ್ಟ್ ಮಾಡಿದ್ರಲ್ಲ, ಏನು ಮಾಡೋದು ಇವಾಗ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ರಾಮ್ ಹೇಳ್ತಾನೆ, ಶ್ರವಣ್, ಆ ರಾಣ ಅಜಿತ್ ಟ್ರಾನ್ಸ್ಫರನ್ನು 2 ದಿನದ ಮಟ್ಟಿಗಾದರೂ ಹೋಲ್ಡಲ್ಲಿ ಇಟ್ಟಿದ್ದಾರೆ ಅಲ್ವಾ, ಅವರಿಗೊಂದು thanks ಹೇಳಿ ಬರುವ ಬನ್ನಿ ಅಂತ ಬಾ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಇದೇನು ಭಾವ, ಭೂಮಿ ನಮ್ಮನೆ ಹುಡುಗಿ, ನಮ್ಮನೆ ಹುಡುಗಿ ಸ್ಟೇಷನಲ್ಲಿ ಅರೆಸ್ಟ್ ಆಗಿದ್ದಾಳೆ ಅಂತ ಹೇಳಿದ್ರು ಸಹಿತ ನಿಮಗೆ ಏನೂ ಅನಿಸ್ತಾ ಇಲ್ವಾ? ನಾನು ಅವಳನ್ನು ನೋಡಲಿಕ್ಕೆ ಹೋಗಬೇಕು, ಅವಳನ್ನು ಸಾಧ್ಯ ಆದರೆ ಬಿಡಿಸೋದಕ್ಕೆ ಟ್ರೈ ಮಾಡಬೇಕು, ನಾನು ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಶ್ರವಣ್ ಹೇಳಿದಾಗ ಶ್ರವಣ್ ಮಾತನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ನಂತರ ಈ ಕಡೆ ಸಂಗೀತನೂ ಕೂಡ ನನ್ನ ಸೊಸೆನ ನಾನು ನೋಡ್ಕೊಂಡು ಬರಬೇಕು ಅಂತ ಹೇಳಿ ಸ್ಟೇಷನ್ಗೆ ಹೋಗ್ತಾನೆ. ಸ್ಟೇಷನ್ಗೆ ಹೋಗಿ ಅಜಿತ್ ಹತ್ರ ನನ್ನ ಸೊಸೆನ ನೀನು ಇವಾಗಲೇ ಬಿಡುಗಡೆ ಮಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಮ್ಮ ನಿನ್ನ ಸೊಸೆ ಆ ರಾಣನ ಮನೆ ಎದುರುಗಡೆ ಹೋಗಿ ಹೋರಾಟ ಮಾಡ್ತಿದ್ದಾಳೆ, ಆ ರಾಣ ನನಗೆ ಕಾಲ್ ಮಾಡಿ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಈ ಭೂಮಿನ ಅರೆಸ್ಟ್ ಮಾಡಬೇಕು ಅಂತ, ಹಾಗಾಗಿ ನನಗೆ ಬೇರೆ ದಾರಿನೇ ಇಲ್ಲಮ್ಮ, ಹಾಗಾಗಿ ಇವಳನ್ನು ಅರೆಸ್ಟ್ ಮಾಡಿಸಿದ್ದೀನಿ ಅಂತ ಹೇಳಿದಾಗ ಸಂಗೀತ ಹೇಳ್ತಾನೆ, ಅಜಿತ್ ನೀನು ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ನೀನು ಇವಾಗ ಭೂಮಿನ ಬಿಡುಗಡೆ ಮಾಡಲೇಬೇಕು, ಇಲ್ಲ ಅಂತ ಹೇಳಿದರೆ ನಾನು ಇಲ್ಲೇ ಧರಣಿ ಕೂತ್ಕೊಳ್ತೀನಿ ಅಂತ ಹೇಳಿದಾಗ ಅಜಿತ್ ಅಮ್ಮ ಅಂತ ಕೂಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ.